ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. R C ಬಿಯ ಮೊದಲ ಪಂದ್ಯ ಯಾರ ವಿರುದ್ಧ? ಇನ್ನು ಡಬ್ಲ್ಯೂ ಪಿ ಎಲ್ ಕೂಡ ಈ ಬಾರಿ ನಡೀತದೆ. ಇನ್ನು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮಹಿಳಾ ತಂಡದ ಮೊದಲ ಪಂದ್ಯ ಯಾರ ವಿರುದ್ಧ ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ಗುಜರಾತ್ ಜೈಂಟ್ಸ್ ವಿರುದ್ಧ ಆರ್ ಸಿ ಬಿ ಮೊದಲ ಪಂದ್ಯ ಆಡುತ್ತೆ. ಅಂದರೆ ಈ ಒಂದು ಟೂರ್ನಾಮೆಂಟ್ನಲ್ಲಿ W P L two thousand twenty ಫೈವಲ್ಲಿ ಮೊದಲ ಪಂದ್ಯವೇ R C B versus Gujarat Giants ಮಧ್ಯೆ ಫೆಬ್ರವರಿ ಹದಿನಾಲ್ಕನೇ ತಾರೀಕು ಫ್ರೈಡೇ ಏನಪ್ಪ ಅಂದರೆ ಸಾಯಂಕಾಲ ಏಳು ಮೂವತ್ತಕ್ಕೆ ವಡೋದರದಲ್ಲಿ ಈ ಒಂದು ಪಂದ್ಯ ನಡೀತದೆ. ಇದು ಏನಪ್ಪ ಅಂದರೆ ಆರ್ ಸಿ ಬಿ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಕಳೆದ ಬಾರಿ ಚಾಂಪಿಯನ್ ತಂಡಕ್ಕೆ ಮೊದಲ ಪಂದ್ಯ ಇರುವುದು ಗುಜರಾತ್ ಜೈಂಟ್ಸ್ ವಿರುದ್ಧ. ನಮ್ಮ ಆರ್ ಸಿ ಬಿ ಬಲಿಷ್ಠ ತಂಡ ಅಂತಲೇ ಹೇಳ್ಬೋದು. ಮಿನಿ ಆಕ್ಷನಲ್ಲಿ ಕೂಡ ಸ್ಟಾರ್ ಆಟಗಾರರನ್ನು ತಂಡಕ್ಕೆ ಕರೆಸಿಕೊಳ್ತು. ಬಟ್ ನಿನ್ನೆ ಕೂಡ ಚಾರ್ಲಿ ಡಿಯನ್ ಕೂಡ ನಮ್ಮ ತಂಡಕ್ಕೆ ಎಂಟ್ರಿ ಕೊಟ್ಟರು. ಇದು ಅಭಿಮಾನಿಗಳಿಗೆ ಒಂಥರ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಬಟ್ ಈ ಬಾರಿನೂ ಕೂಡ ಆರ್ ಸಿ ಬಿ ಚಾಂಪಿಯನ್ ತಂಡ ಅಂತಲೇ ಹೇಳ್ಬೋದಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಆರ್ ಸಿ ಬಿ ಬಗ್ಗೆ ನಿಮಗೆ ಅನಿಸ್ತಂತ ಕಮೆಂಟ್ ಮಾಡಿ.